ನಮಸ್ಕಾರ ರೈತ ಮಿತ್ರರಿಗೆ. ನಾವಿವತ್ತು ದೆಮ್ಲಾಪುರ ಹತ್ರ ಬಳಗಾರು ಅನ್ನೋ ಊರಲ್ಲಿದ್ದೀವಿ. ಇವರಿಗೆ ಅಕ್ಷಯ ಬಯೋದವ್ರದ್ದು ಎನ್ ಪಿ ಕೆ ಕೊಟ್ಟಿದ್ವಿ ಇವರಿಗೆ ಅಡಿಕೆ ಗಿಡಕ್ಕೆ. ಅಡಿಕೆ ಗಿಡ ಮೊದಲು ಕೆಂಪಾಗಿತ್ತು ಮತ್ತು ರೋಗಗಳು ಬಂದಿತ್ತು. ಅಡಿಕೆ ಗಿಡ ಅಷ್ಟೇನು ಒಳ್ಳೆ ಇರಲಿಲ್ಲ. ಇವತ್ತು ಇವ್ರ ಸ್ಪಾಟ್ ಇನ್ಸ್ಪೆಕ್ಷನ್ಗೋಸ್ಕರ ನಾನು ಬಂದಿದ್ದೆ ಇವತ್ತು ಅಡಿಕೆ ಗಿಡ ನೋಡೋಣ ಅಂತೇಳಿ. ಸರಿ, ಆವಾಗ ನಮಗೆ ಇವರು ಹಾಕಿರ್ತಕ್ಕಂಥ ವಾರಸ್ದಾರಾಗಿರ್ತಕ್ಕಂಥ ಕಾರ್ತಿಕ್ ಅವರು ನಮ್ಮ ಜೊತೆಗಿದ್ದರು. ಕೇಳೋಣ ಅವ್ರನ್ನ ಏನು ಹೇಳ್ತಾರಂತ. ಕಾರ್ತಿಕ್ ಅವರೇ, ಹೇಗಿದೆ ನಿಮ್ಮ ಗಿಡಗಳೀಗ?
ಚೆನ್ನಾಗಿ ಬಂದಿದೆ ಸರ್ ಇವಾಗ.
ಹೌದಾ?
ಹ್ಞೂ.
ಎಷ್ಟು ದಿನ ಆಯ್ತು ಹಾಕಿ?
ಹಾಕಿ ಒಂದು ಎರಡು ಮಂತ್ ಆಯಿತು.
ಎರಡು ತಿಂಗಳಾಯ್ತಾ?
ಚೆನ್ನಾಗಿ ಬಂದಿದೆ ಇವಾಗ.
ಬದಲಾವಣೆ ಚೆನ್ನಾಗಿ ಕಾಣ್ತಿದೆ.
ಚೆನ್ನಾಗಿ ಬಂದಿದೆ, ಹಾಂ.
ಓಕೆ, ಏನು ಹೇಳ್ತೀರಾ ನೀವು?
ಚೆನ್ನಾಗಿ ಬಂದಿದೆ ಅಡಿಕೆ ಗಿಡ.
ಹ್ಞೂ
ಫಸ್ಟ್ ಚುಕ್ಕೆ ರೋಗ, ಚುಕ್ಕೆ ಗಿಕ್ಕೆ ಎಲ್ಲ ಇತ್ತು.
ಹ್ಞೂ ಹ್ಞೂ
ಕೆಂಪು ಇತ್ತು ಅಡಿಕೆ ಗಿಡ. ಇವಾಗ ಹಸಿರಾಗಿ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಗೊಬ್ಬರನೂ ತರಿಸ್ತೀನಿ ನೆಕ್ಸ್ಟ್.
ಈ ಗಿಡಕ್ಕೆ ಎಲೆ ಚುಕ್ಕಿ ರೋಗ ಬಂದಿತ್ತಾ?
ಹಾಂ, ಚುಕ್ಕಿ ರೋಗ ಬಂದಿತ್ತು. ಸೊ ಸ್ವಲ್ಪ ಇತ್ತು.
ಬಂದಿತ್ತಾ? ಹ್ಞೂ
ಫಸ್ಟ್ ಔಷಧಿ ಹೊಡೆದಿದ್ದೆ ಫಸ್ಟ್, ಸೊ ಸ್ವಲ್ಪ ಇತ್ತು.
ಹಾಂ, ಕಂಟ್ರೋಲ್ ಆಗಿರಲಿಲ್ಲ.
ಕಂಟ್ರೋಲ್ ಆಗಿರಲಿಲ್ಲ.
ಹ್ಞೂ ಈ ಜಾಗ ಜವಳಾಗಿತ್ತಾ ಇದು?
ಇವಾಗ ಕಂಪ್ಲೀಟಾಗಿ ಕಡಿಮೆ ಆಗಿದೆ. ಹಾಂ, ಜವಳು ಜಾಗ ಇದು.
ಈಗ ಜವಳಂಶ ಕಡಿಮೆ ಆಗ್ತಿದೆಯಾ?
ಇವಾಗ ಹಾಂ, ಜವಳು ಅಂಶ ಕಡಿಮೆ ಆಗಿದೆ.
ಅಕ್ಷಯದರ ಬಯೋ ಎನ್ ಪಿ ಕೆ ಹಂಗಾರೆ ಒಳ್ಳೆ ಕೆಲಸ ಮಾಡ್ತಿದೆ ಅಲ್ವಾ?
ಹ್ಞೂ, ಮಾಡಿದೆ ಸರ್.
ಓಕೆ, ಏನು ಹೇಳ್ತೀರಾ ರೈತರಿಗೆ?
ರೈತ್ರಿಗೆ ಮಾಡ್ಬೋದು ಸರ್ ಇದನ್ನು.
ಮಾಡಿ ಅಂತ ಹೇಳ್ತೀರಾ?
ಮಾಡ್ಬೋದು ಮಾಡ್ಬೋದು.
ಹ್ಞೂ, ನಿಮ್ಮ ಕಾನ್ಫಿಡೆನ್ಸಲ್ಲಿ ಹೇಳಿದ್ರೆ ರೈತರು ಮಾಡ್ತಾರೆ.
ಹ್ಞೂ. ಹೌದು ಸರ್, ಮಾಡ್ಬೋದು ಸರ್. ಕಣ್ಣು ಮುಚ್ಕೊಂಡು ಮಾಡ್ಬೋದು.
ಚೆನ್ನಾಗಿದೆ.
ನಮಗೂ ಕೆಲವರೆಲ್ಲ ಬೇಡ ಹಾಗೆ ಹಿಂಗೆ ಅಂತೆಲ್ಲ ಹೇಳಿದ್ರು.
ಹ್ಞೂ
ನಾನು ಯಾರ ಮಾತು ಕೇಳಿಲ್ಲ ಸರ್, ಮಾಡಿದೆ ನಾನು.
ಹ್ಞೂ
ಮಾಡಿ ಚೆನ್ನಾಗಾಗಿದೆ ಇವಾಗ.
ಓಕೆ, ಧನ್ಯವಾದಗಳು.
Thank you sir.
Akshaya biotech ವತಿಯಿಂದ ನಿಮಗೆ ಧನ್ಯವಾದಗಳು ಕಾರ್ತಿಕ್.